ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ಪೂಜೆಯನ್ನು ಹೇಳ್ಕೊಡ್ತೀನಿ. ಈ ಪೂಜೆ ಯಾವ ಕಾರಣಕ್ಕೆ ಅಂತಂದರೆ ಶೀಘ್ರ ವಿವಾಹಕ್ಕಾಗಿ. ಈಗಾಗಲೇ ಬೇಕಾದಷ್ಟು ವಿವಾಹಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಹಾಕೀನಿ, ಇನ್ನೂ ಒಂದು ಕೂಡ ಹೇಳ್ಕೊಡ್ತೀನಿ. ಅದು ಕೂಡ ಬಹಳನೇ ಜನರಿಗೆ ಉಪಯೋಗ ಆಗ್ಯದ, ಅಷ್ಟೇ ಅಲ್ಲ ಫಲ ಕೂಡ ಕೊಟ್ಟದ. ಇದನ್ನು ನಾವು ಶೀಘ್ರ ವಿವಾಹಕ್ಕಾಗಿ ಗಣಪತಿ ಪೂಜೆಯನ್ನು ಹೇಳ್ಕೊಡ್ತೀನಿ. ಈ ಪೂಜೆಯನ್ನು ಹೆಣ್ಣು ಮಕ್ಕಳು ತಮಗೆ ಒಳ್ಳೆಯ ಗಂಡ ಸಿಗಬೇಕು ಅಂತ ಹೇಳಿ ಮಾಡ್ಬೋದು. ಗಂಡು ಮ ಗಂಡು ಹುಡುಗರು ನಮಗೆ ಒಳ್ಳೆಯ ಹೆಂಡತಿ ಸಿಗಬೇಕು, ಒಳ್ಳೆಯ ಕನ್ಯಾ ಸಿಗಬೇಕು ಅಂಥೇಳಿ ಗಂಡು ಮಕ್ಕಳು ಸಹ ಮಾಡ್ಬೋದು. ಇನ್ನು ನನ್ನ ಮಗಳಿಗೆ ಮಾಡಲಿಕ್ಕಾಗೋದಿಲ್ಲ, ನನ್ನ ಮಗನಿಗೆ ಮಾಡಲಿಕ್ಕಾಗೋದಿಲ್ಲ ಅಂಥೇಳಿ ಕೆಲವೊಂದು ತಾಯಂದಿರು ತಾವು ಕೂಡ ಮಾಡ್ತಾರೆ ಹಾಗೂ ಮಾಡ್ಬೋದು. ಅಣ್ಣ ತಮ್ಮಂದ್ರಿಗೋಸ್ಕರ ಅಕ್ಕ ತಂಗಿಯರು ಸಹ ಮಾಡ್ಬೋದು. ಆದರೆ ಈ ಶ್ಲೋಕ ಏನದಲ್ಲ, ನಿತ್ಯ ಆ ಹುಡುಗರೇ ಅಂದರೆ ಮದುವೆಯಾಗುವ ಹುಡುಗರೇ ಹೇಳ್ತಾ ಇದ್ದರೆ ಬೇಗ ಫಲಪ್ರಾಪ್ತಿಯಾಗ್ತದೆ. ಯಾಕಂದರೆ ನಾವು ಬಹಳಷ್ಟು ಮಂದಿಗೆ ಹೇಳಿದಾಗ ಆ ಫಲವನ್ನು ನೋಡ್ತೇವೆ. ಹುಡುಗರೇ ತಾವೇ ಆಗಿ ಮಾಡಿದ ಮೇಲೆ ಬೇಗ ಅವರಿಗೆ ಫಲ ಸಿದ್ಧಿ ಆಗ್ಯದ. ಕೆಲವರು ಹೇಳ್ತಿದ್ರು, ಎಷ್ಟೋ ಹೋಮ ಹವನಗಳನ್ನು ಮಾಡಿದಾಗೂ ಕೂಡ, ಅಂದರೆ ಜಾತಕದಲ್ಲಿ ದೋಷ ಇದ್ದಾಗ ಕೆಲವೊಂದು ಕೆಲವರಿಗೆ ಹೋಮ ಹವನ ಕೂಡ ಹೇಳ್ತೇವೆ. ಆ ದಿವ್ ಆ ರೀತಿ ಇದ್ದಾಗೂ ಕೂಡ ಮಾಡಿದಾಗೂ ಕೂಡ ಕೆಲವು ಮದುವೆ ಆಗಲಿಲ್ಲ, ಮದುವೆ ಗೊತ್ತಾಗಲಿಲ್ಲ ಅಂತಂದಾಗ ಈ ಪೂಜೆಯನ್ನು ಮಾಡಿ ಸ್ವತಃ ಗಂಡು ಹುಡುಗರೇ ಪೂಜೆಯನ್ನು ಮಾಡಿದಾಗ ಅವ್ರಿಗೆ ಬೇಗನೆ ಫಲ ಸಿಕ್ಕದ, ಮದುವೆ ಬೇಗ ಗೊತ್ತಾಯಿತು. ಅದಕ್ಕಾಗಿ ಈ ಪೂಜೆಯನ್ನು ಮದುವೆ ಹುಡುಗರೇ ಮಾಡಿದರೆ ಬಹಳನೇ ಒಳ್ಳೆಯದು. ಅಕಸ್ಮಾತ್ ಅವ್ರಿಗೆ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನೋದಾದರೆ ತಾಯಂದರು ಅಕ್ಕ ತಂಗಿಯರು ಕೂಡ ಮಾಡ್ಬೋದು. ಆದರೆ ಫಲ ಬೇಗ ಸಿದ್ಧಿ ಆಗಬೇಕು ಅಂದರೆ ಹುಡುಗರೇ ಮಾಡೋದು ಒಳ್ಳೆಯದು. ಈ ಪೂಜೆಗೆ ನಮಗೆ ಬೇಕಾಗಿರೋದು ಬಿಳಿ ಎಕ್ಕದ ಗಣಪತಿ ಅಂತ ಹೇಳ್ತೀವಿ. ಎಕ್ಕಿ ಗಿಡ ಏನು ಭಾಳ ವರ್ಷದ ಆದಮೇಲೆ ಅಲ್ಲಿ ಕೆಳಗಡೆ ಅದು ಬೇರಿನಲ್ಲಿ ಗಣಪತಿಯ ರೂಪವನ್ನು ಬಿಡ್ತದಂತ. ಹೀಗಾಗಿ ಆ ಗಣಪತಿ ಬಹಳ ಶ್ರೇಷ್ಠ, ನಮ್ಮ ಇಷ್ಟ ಕಾಮರ್ಥ್ಯ ಬೇಗ ಸಿದ್ಧಿ ಆಗ್ತದೆ ಅಂಥೇಳಿ ಬಿಳಿ ಎಕ್ಕದ ಗಣಪತಿಗೆ ಈ ಒಂದು ವಿವಾಹದ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಯಶಸ್ಸನ್ನು ತಂದು ಕೊಡ್ತದೆ. ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ಒಂದು ಗಣಪತಿ ಮೂರ್ತಿಯನ್ನು ತೆಗೆದುಕೊಂಡು ಬರ್ರಿ, ಅದು ಬಹಳ ಒಳ್ಳೆಯದು ಮನೆಯೊಳಗಿಟ್ಕೋದು. ಈ ರೀತಿ ಬಿಳಿ ಎಕ್ಕದ ಗಣಪತಿಯನ್ನು ತಗೊಂಡು ಬಂದು ಇಟ್ಕೊಳ್ಬೇಕು. ಒಂದು ಮಂಗಳವಾರ ದಿವಸ ಸಂಕಲ್ಪ ಸಹಿತ ಆ ಗಣಪತಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ನಾನು ಏನು ಹೇಳ್ತೀನಿ ಸಂಕಲ್ಪ ಏನು ಮಾಡಬೇಕು ಅಂತ ಮುಂದೆ. ಒಂದು ಮಣೆಯ ಮೇಲೆ ನಾನು ಫೋಟೋ ಇಟ್ಟೆಲ್ಲ ಆ ರೀತಿಯಾಗಿ ಆ ಗಣಪತಿಯನ್ನು ಇಟ್ಟು ರಂಗವಲ್ಲಿ ಎಲ್ಲ ಹಾಕಿ ದೀಪ ಎಲ್ಲ ಹಚ್ಚಿಟ್ಕೊಂಡು ಮಾಡಿ ಅಡುಗೆಯನ್ನು ಮಾಡಿ ನೈವೇದ್ಯ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ನೈವೇದ್ಯ ಮಾಡೋಕ್ಕಿಂತ ಮುಂಚೆ ಮೂರು ಅರಿಶಿಣ ಕೊಂಬನ್ನು ಅರಿಶಿಣ ದಾರದಲ್ಲಿ ಕಟ್ಟಿ ಗಣಪತಿ ಹೊಟ್ಟೆಗೆ ಆ ಮೂರು ಅರಿಶಿಣ ಕೊಂಬನ್ನು ಕಟ್ಟಬೇಕು. ಕಟ್ಟಿ ಧೂಪ ದೀಪ ನೈವೇದ್ಯವನ್ನು ಮಾಡಬೇಕು. ಮಾಡಿ ಆ ದಿನ ಮೋದಕ ನೈವೇದ್ಯ, ಅನ್ನ, ಪಾಯಸ, ಅಡಿಗೆ ಎಲ್ಲವನ್ನ ಮಾಡಬೇಕು. ಒಂದು ಮಂಗಳವಾರ ಮಾಡಿದರೆ ಸಾಕು. ಆ ಏನು ಪೂಜೆ ಮಾಡ್ತಿರಲ್ಲ ಆ ದಿನ ಅಡಿಗೆ, ನೈವೇದ್ಯ, ಧೂಪ, ದೀಪ ಎಲ್ಲವನ್ನ ಗಣಪತಿ ಪೂಜೆಯನ್ನು ಯಥಾ ಪ್ರಕಾರ ಹೇಳ್ಕೊಟ್ಟಿರ್ತೀನಲ್ಲ ಅದೇ ರೀತಿಯಾಗಿ ಗಣಪತಿ ಪೂಜೆಯನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಒಂದನೇ ಮಂಗಳವಾರ ಈ ರೀತಿಯಾಗಿ ಪೂಜೆಯನ್ನು ಮಾಡಿ ಮೂರು ಅರಿಶಿನ ಬೇರನ್ನು ಅವನ ಹೊಟ್ಟೆ ಕಟ್ಟಿ ಬೇಡ್ಕೋಬೇಕು. ಅದ್ರ ಮುಂದಿನ ಮಂಗಳವಾರ ಇಪ್ಪತ್ತೊಂದು ಅರಿಶಿನ ಬೇರನ್ನು ಅರಿಶಿಣ ದಾರದಲ್ಲಿ ಕಟ್ಟಿ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಆತನ ಕೊರಳಲ್ಲಿ ಹಾಕ್ರಿ ಅಂತ ಹೇಳಿ ಕೊಡಬೇಕು. ಅವರು ಅರಿಶಿನ ಕೊಳ್ಳ ದಾರ ಏನು ಕೊಟ್ಟಿರ್ತಿರಲ್ಲ ಹಾರ ಮಾಡಿ ಅದನ್ನು ಅವನ ಕೊರಳಿಗೆ ಹಾಕಿದ್ರು ನಡೀತದ, ಅವನ ಪಾದ ಮುಟ್ಸಿದ್ರು ನಡೀತದ. ಅವರು ವಾಪಸ್ ನಿಮ್ಗೇನು ಕೊಡಬೇಕಾಗಿಲ್ಲ, ಅದನ್ನು ಗಣಪತಿಗೆ ಹಾಕಬೇಕು. ಹಾಕಿದರೆ ಒಳ್ಳೆಯದು. ಅಕಸ್ಮಾತ್ ಹಾಕದೇ ಇದ್ದರೂ ಅದನ್ನು ಅವ್ರಿಗೆ ಕೊಟ್ಬಿಡ್ರಿ, ಅವ್ರು ಏನಾದರೂ ಮಾಡ್ಕೊಳ್ಳಿ. ಆದರೆ ಗಣಪತಿ ದೇವಸ್ಥಾನಕ್ಕೆ ಒಯ್ದು ಮುಟ್ಟಿಸುವಂಥ ಕೆಲಸ ನಿಮ್ದಿರ್ತದೆ. ತಾಂಬೂಲೆ ದಕ್ಷಿಣೆ ಸಹಿತ ಇಪ್ಪತ್ತೊಂದು ಅರಿಶಿಣ ಬೇರಿನ ಹಾರವನ್ನು ಮಾಡ್ಕೊಳ್ಬೇಕು, ಅಂದರೆ ಕಟ್ಕೊಳ್ಬೇಕು. ಅರಿಶಿಣ ದಾರದಲ್ಲಿ ಕಟ್ಕೊಂಡು ಅದನ್ನು ಒಯ್ದು ದೇವಸ್ಥಾನಕ್ಕೆ ಕೊಟ್ಟರೆ ಅವ್ರ ಕೊರಳಾಗ ಹಾಕಿದರೆ ಬಹಳ ಒಳ್ಳೆಯದು. ಈ ರೀತಿ ತಾಂಬೂಲ ದಕ್ಷಿಣೆ ಸಹಿತ ಕೊಟ್ಟು ಬರಬೇಕು. ನಿತ್ಯ ನಾವು ಶ್ಲೋಕ ಹೇಳ್ತೀನಿ, ನಿತ್ಯ ಪೂಜೆ ಏನೂ ಇರಂಗಿಲ್ಲ. ಒಂದು ಮಂಗಳವಾರ ಪೂಜೆ ಮಾಡಿ ಒಂದು ಮಂಗಳವಾರ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಹಾರವನ್ನು ಕೊಟ್ಟು ಬಂದರೆ ಮುಗಿದು ಹೋಯಿತು. ನಿತ್ಯ ನೀವು ನಲವತ್ತೆಂಟು ಸಾರಿ ಈ ಶ್ಲೋಕವನ್ನು ಪಾರಾಯಣ ಮಾಡ್ತಿರಬೇಕು. ನಿತ್ಯ ಶ್ಲೋಕ ಪಾರಾಯಣ ಮಾಡಬೇಕು ತಪ್ಪದೆ. ಅಕಸ್ಮಾತ್ ಹೆಣ್ಮಕ್ಳು ಯಾರಾದರೂ ಮಾಡ್ತಾ ಇದ್ದರೆ ಮುಟ್ಟಾದಾಗ ಬಿಡಬೇಕು, ಐದು ದಿವಸ ಮತ್ತೆ ಮುಂದುವರೆಸಬೇಕು. ನೀವು ಬೇರೆ ಯಾವ್ದಾದ್ರು ಊರಿಗೆ ಹೋದರೆ ಅಲ್ಲೇ ಶ್ಲೋಕ ಪಾರಾಯಣ ಮಾಡ್ತಿರಬೇಕು. ನಲವತ್ತೆಂಟು ದಿವಸ ಆದಮೇಲೆ ಆ ಏನು ಗಣಪತಿ ಸ್ಥಾಪನೆ ಮಾಡಿರ್ತಿರಲ್ಲ ಅಲ್ಲಿವರೆಗೂ ನಲವತ್ತೆಂಟು ದಿವಸದವರೆಗೆ ಅದನ್ನು ಸ್ಥಾನ ಪಲ್ಲಟನವನ್ನು ಮಾಡಬಾರ್ದು. ಯಾವುದೇ ಒಂದು ಸ್ಥಾನದಲ್ಲಿ ಇಟ್ಟಿರ್ತಿರಲ್ಲ ಅದೇ ಸ್ಥಾನದಲ್ಲಿ ಇಟ್ಟು ನಿತ್ಯ ಪಾರಾಯಣ ಮಾಡಬೇಕು ಶ್ಲೋಕ. ನಲವತ್ತೆಂಟು ದಿವಸ ಆದಮೇಲೆ ಅಥವಾ ಮಧ್ಯದಲ್ಲೇ ನಿಮಗೆ ಮದುವೆ ಫಿಕ್ಸ್ ಆಯಿತು ಅಂತಂದರೆ ಅದನ್ನು ಅಕ್ಷ ಅಕ್ಷತೆ ಹಾಕಿ ಎತ್ತಿಡಬೇಕು. ಅಲ್ಲಿಗೆ ಅಲ್ಲಿಗೆ ನಿಮ್ಮ ಪೂಜೆ ಸಂಪನ್ನ ಆದಂಗ, ಅಂದ್ರೆ ಗಣಪತಿ ನಿಮ್ಗೆ ವರ ಕೊಟ್ಟ ಅಂಥೇಳಿ ಆ ಒಂದು ಸರಳ ಒಂದು ಶ್ಲೋಕ ಅದ ಹೇಳ್ಕೊಡ್ತೇನಂತ. ಆ ಗಣಪತಿಯನ್ನು ಎತ್ತಿಡಬೇಕಾದ್ರೆ ಗಚ್ಚ ಗಚ್ಚ ಸುರಶ್ರೇಷ್ಠ ಸ್ವಸ್ಥಾನೇ ತ್ವಂ ಗಣೇಶ್ವರ ವೃತ್ತಾನಾನೇ ನಮೇ ದೇವ ಯಥೋಕ್ತ ಫಲದೋ ಭವ ಅಂಥೇಳಿ, ಅಂದರೆ ನೀನು ನಾನು ಮಾಡಿದಂಥ ಪೂಜೆಗೆ ಫಲವನ್ನು ಕೊಟ್ಟುಬಿಟ್ಟೆ, ಅದಕ್ಕಾಗಿ ಯಾಂತು ದೇವಗಣಾಹ ಸರ್ವೇ ಪೂಜಾ ಮಾದಾಯ ಇಷ್ಟಕಾಮಾರ್ಥ ಪ್ರಸಿದ್ಧ್ಯರ್ಥಂ ಪುನರಾಗಮನಾಯಚ ಅಂಥೇಳಿ ಅಕ್ಷತೆ ಹಾಕಿ ಅಲ್ಲಿಗೆ ಮುಗಿಸ್ಬಿಡ್ಬೇಕು. ಇನ್ನು ಆ ನಲವತ್ತೆಂಟು ದಿವಸ ಶ್ಲೋಕ ಹೇಳಬೇಕು ಅಂತ ಹೇಳಿದೆ, ಅದನ್ನು ಹೇಳ್ತೀನಿ ಕೇಳ್ರಿ. ಹರಿದ್ರಾವಂ ಚತುರ್ಭಾವಂ ಹರಿದ್ರಾವದನಂ ಪ್ರಭುಂ ಪಾಶಾಂಕುಶಧರಂ ದೇವಂ ಮೋದಕಂ ದಂತಮೇವ ಚ ಭಕ್ತಾಭಯ ಪ್ರಧಾತಾರಂ ಸಿದ್ಧಿಬುದ್ಧಿ ಸಹಿತಾಯ ಚ ವಿಘ್ನಂ ವಿನಾಶಾಯ ಗಣಪತಿಯೇ ಮಮ ವಿವಾಹಂ ಕುರು ಕುರು ಸ್ವಾಹ. ಇಷ್ಟೇ ಈ ಶ್ಲೋಕ. ಈ ಶ್ಲೋಕವನ್ನು ನಲವತ್ತೆಂಟು ಸಾರಿ ನಿತ್ಯ ಹೇಳಬೇಕು. ಒಂದು ಸಲ ಗಣಪತಿ ಪೂಜೆಯನ್ನು ಮಾಡಿ ಅವನ ಹೊಟ್ಟೆಗೆ ಮೂರು ಅರಿಶಿನ ಬೇರನ್ನು ಅರಿಶಿನ ದಾರದಲ್ಲಿ ಕಟ್ಟಬೇಕು. ನಂತರ ಮುಂದಿನ ಮಂಗಳವಾರ ಹೋಗಿ ಇಪ್ಪತ್ತೊಂದು ಅರಿಶಿನ ಬೇರನ್ನು ಒಂದು ಅರಿಶಿನ ದಾರದಲ್ಲಿ ಕಟ್ಟಿ ಹಾರವನ್ನು ಮಾಡಿ ಗಣಪತಿ ಕೊರಳಲ್ಲಿ ಹಾಕಬೇಕು. ಈ ಎರಡು ವಾರ ಮಾಡಿ ಈ ನಿತ್ಯ ಪೂಜೆ ಮಾಡ್ಲಿಕ್ಕೆ ಹತ್ತಾಗಿಂದ ನಿತ್ಯ ಶುರು ಮಾಡಬೇಕು ಶ್ಲೋ ಶ್ಲೋಕವನ್ನು ಹೇಳಲಿಕ್ಕೆ. ನಿತ್ಯ ನಲವತ್ತೆಂಟು ಸಾರಿ ಹೇಳಬೇಕು. ಅದೇ ರೀತಿಯಾಗಿ ನಲವತ್ತೆಂಟು ಸಾರಿ ಶ್ಲೋಕವನ್ನು ನಲವತ್ತೆಂಟು ದಿವಸ ಹೇಳಬೇಕು. ಗಣಪತಿ ಪೂಜೆಯನ್ನು ಮಾಡಿ ಸ್ಥಾನ ಪಲ್ಲಟನವನ್ನು ಮಾಡಬಾರ್ದು. ನಲವತ್ತೆಂಟು ದಿವಸ ಆಗೋದ್ರೊಳಗೆ ನಿಮ್ಮ ಮದುವೆ ಫಿಕ್ಸ್ ಆಗ್ತದೆ. ಅಕಸ್ಮಾತ್ ಆಗದೇ ಇದ್ದರೆ ಮತ್ತೆ ನೀವು ಮತ್ತೊಂದು ಸಲ ಶುರು ಮಾಡ್ಬೋದು ಈ ರೀತಿಯಾಗಿ. ಯಾಕಂದರೆ ಬಹಳಷ್ಟು ಮಂದಿಗೆ ಒಂದೇ ಸಲಕ್ಕೆ ಫಲ ಕೊಟ್ಟು ಬಿಡ್ತದೆ. ವಿಶ್ವಾಸವನ್ನು ಇಟ್ಕೊಂಡು ಮಾಡಿದರೆ ಖಂಡಿತವಾಗಿಯೂ ಬಹಳಷ್ಟು ಜನರಿಗೆ ಫಲ ಕೊಟ್ಟದ, ನಿಮಗೂ ಕೂಡ ಫಲ ಕೊಡ್ತದೆ. ಇಷ್ಟು ಶ್ಲೋಕವನ್ನು ಹೇಳಿ ನೀವು ನಿತ್ಯ ಪಾರಾಯಣ ಮಾಡಬೇಕು. ಜೊತೆಗೆ ಮೊದಲೇ ದಿವಸ ಪೂಜೆಯನ್ನು ಮಾಡಿ ಈ ಒಂದು ಶ್ಲೋಕ ಪಾರಾಯಣ ಮಾಡಲಿಕ್ಕೆ ಶುರು ಮಾಡಬೇಕು. ಮುಟ್ಟಾದಾಗ ಮಧ್ಯದಲ್ಲಿ ಬಿಡಬೇಕು. ಊರಿಗೆ ಹೋದರೆ ಅಲ್ಲಿನೂ ಕೂಡ ನೀವು ಶ್ಲೋಕ ಪಾರಾಯಣವನ್ನು ಮಾಡಬೇಕು, ಮುಂದುವರಿಸಬೇಕು ಅಷ್ಟೇ. ಇನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಇದನ್ನು ಯಾರು ಬೇಕಾದರೂ ಹುಡುಗ ಹುಡುಗಿನೇ ಮಾಡಿದರೆ ಒಳ್ಳೆಯದು. ಹುಡುಗನ ಮದುವೆ ಇದ್ದರೆ ಹುಡುಗ ಮಾಡಬೇಕು, ಹುಡುಗಿ ಮದುವೆ ಫಿಕ್ಸ್ ಆಗಿಲ್ಲ ಅಂದರೆ ಹುಡುಗಿನೇ ಮಾಡಬೇಕು. ಅಕಸ್ಮಾತ್ ಇವು ಹುಡುಗ ಹುಡುಗಿಗೆ ಮಾಡ್ಲಿಕ್ಕೆ ಆಗಲ್ಲ ಅಂದರೆ ತಾಯಂದರು ಮಾಡ್ಬೋದು, ಅಥವಾ ತಾಯಂದ್ರಕ್ಕಿಂತ ಅಣ್ಣ ತಮ್ಮಂದ್ರಿಗೋಸ್ಕರ ಅಕ್ಕ ತಂಗಿಯರು ಮಾಡ್ಬೋದು. ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.